ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ಆಷಾಢ ಮಾಸ ಇದೇ ವಾರದಿಂದ ಶುರು ಆಗ್ತಾ ಇದೆ. ಅದಕ್ಕೋಸ್ಕರ ಆಷಾಢ ಮಾಸದ ಶುಕ್ರವಾರದ ಉಪ್ಪಿನ ದೀಪಾರಾಧನೆನ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಗೊತ್ತಿರೋ ಹಾಗೆ ಉಪ್ಪು ಸಮುದ್ರದಲ್ಲಿ ಸಿಗುವಂಥ ವಸ್ತು. ಹಾಗೆ ಸಾಕ್ಷಾತ್ ಮಹಾಲಕ್ಷ್ಮಿ ಕೂಡ ಸಮುದ್ರ ಮಂಥನದ ಸಮಯದಲ್ಲಿ ಸಮುದ್ರದಿಂದಲೇ ಉದ್ಭವವಾಗಿದ್ದು, ಹಾಗಾಗಿ ಉಪ್ಪು ಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತು. ಮನೆಯಲ್ಲಿರುವಂಥ ನೆಗೆಟಿವಿಟಿ ಸಲುವಾಗಿ, ದೃಷ್ಟಿದೋಷ ನಿವಾರಣೆಗೆ ನಾವು ಉಪ್ಪನ್ನು ಯೂಸ್ ಮಾಡ್ತಾ ಇರ್ತೀವಿ. ಮನೆ ಒರೆಸೋದಕ್ಕೆ ಆಗಿರ್ಬೋದು, ದೀಪ ಹಚ್ಚೋದಕ್ಕೆ ಆಗಿರ್ಬೋದು. ಮನೆಯ ಬಾಗಿಲ ಹತ್ತಿರ ಆ ಕಡೆ ಈ ಕಡೆ ಒಂದು ಕಪ್ನಲ್ಲಿ ಉಪ್ಪನ್ನು ತುಂಬಿಟ್ಟು ಇಡೋದ್ರಿಂದ ಮನೆಯ ಒಳಗಡೆ ಯಾವುದೇ ರೀತಿ ನೆಗೆಟಿವಿಟಿ ಬರೋದಿಲ್ಲ ಅಂತಲೂ ಕೂಡ ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ಅಡುಗೆ ಮಾಡುವಂಥ ಸಮಯದಲ್ಲಿ ಉಪ್ಪು ಏನಾದರೂ ನೆಲದ ಮೇಲೆ ಚೆಲ್ಲಿದ್ರೆ ಮತ್ತೆ ಅದನ್ನು ತಗೊಂಡು ಅದನ್ನು ಅಡುಗೆಗೆ ಉಪಯೋಗಿಸ್ಕೋಬಾರ್ದು. ಅಂದರೆ ಉಪ್ಪು ಯಾವಾಗ ನೆಲದ ಮೇಲೆ ಬೀಳುತ್ತೋ ಅದು ಅಲ್ಲಿರುವ ನೆಗೆಟಿವಿಟಿಯನ್ನು ಆಕರ್ಷಿಸುತ್ತೆ. ಅದಕ್ಕಾಗಿ ಮತ್ತೆ ಅದನ್ನು ಉಪಯೋಗಿಸ್ಕೋಬಾರ್ದು ಅಂತ ಹೇಳ್ತಾರೆ. ಈ ಉಪ್ಪಿನ ದೀಪಾರಾಧನೆನ ಒಬ್ಬೊಬ್ಬರು ಒಂದೊಂದು ರೀತಿಲಿ ಉಪ್ಪಿನ ದೀಪನ ಹಚ್ತಾರೆ. ಈ ಉಪ್ಪಿನ ದೀಪದ ಬಗ್ಗೆ ಒಬ್ಬೊಬ್ಬರಿಗೂ ಕೂಡ ಒಂದೊಂದು ಅಭಿಪ್ರಾಯ. ಕೆಲವರು ಹಚ್ಬೋದು ಅಂತಾರೆ, ಇನ್ನು ಕೆಲವರು ಹಚ್ಬಾರ್ದು ಅಂತಾರೆ. ಕೆಲವರು ಈ ದೀಪ ಹಚ್ಚಿದ ಮೇಲೆ ನಮ್ಮಲ್ಲಿ ಹೀಗಾಯ್ತು ಹಾಗಾಯ್ತು ಅಂತಾರೆ. ನೀವು ಕೂಡ ಇದನ್ನ ಕೇಳಿರ್ತೀರ. ಆದರೆ ಕೆಲವು ವರ್ಷಗಳ ಹಿಂದೆ ತುಂಬ ಜನ ಈ ದೀಪಾರಾಧನೆನ ಮಾಡಿ ಅವರ ಜೀವನದಲ್ಲಿ ಒಳ್ಳೆ ರೀತಿಲಿ ಬದಲಾವಣೆ ಕಂಡಿದ್ದಾರೆ. ತೊಂಬತ್ತೊಂಬತ್ತು ಪರ್ಸೆಂಟ್ ಅಷ್ಟು ಒಳ್ಳೆ ಫಲಗಳನ್ನೇ ಪಡೆದಿದ್ದಾರೆ. ನಿಜ ಹೇಳಬೇಕು ಅಂದರೆ ಇದರಲ್ಲಿ ನಾನು ಕೂಡ ಒಬ್ಬಳು. ನನಗಂತೂ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ನಾನು ಕೂಡ ಎರಡು ವರ್ಷದಿಂದ ಈ ಉಪ್ಪಿನ ದೀಪಾರಾಧನೆನ ಮಾಡ್ತಾ ಇದ್ದೀನಿ. ನನಗಂತೂ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ಇದು ನಾನು ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ಒಳ್ಳೆ ಪಾಸಿಟಿವ್ ರಿಸಲ್ಟೇ ಬಂದಿದೆ. ನಾನು ಕೂಡ ತುಂಬ ನಂಬಿಕೆಯಿಂದನೇ ಈ ದೀಪಾರಾಧನೆನ ಮಾಡಿದ್ದೀನಿ. ತುಂಬ ಸಲ ತುಂಬ ಸಲ ಅನ್ನೋದಕ್ಕಿಂತ ವರ್ಷದಲ್ಲಿ ನಾನು ಯಾವಾಗ ಅನ್ಕೊತೀನೋ ಅವಾಗೆಲ್ಲನೂ ಕೂಡ ನಾನು ಈ ದೀಪಾರಾಧನೆನ ಮಾಡಿದ್ದೀನಿ. ನನಗೆ ಈ ದೀಪನ ಹಚ್ಚಬೇಕು ಅಂತ ಮನಸ್ಸು ಬಂದಾಗೆಲ್ಲ ನಾನು ಈ ಒಂದು ದೀಪಾರಾಧನೆ ನಾನು ಮಾಡ್ತಾ ಬಂದಿದ್ದೀನಿ. ಒಂಬತ್ತು ವಾರ ನಾನು ಕೂಡ ಎರಡು ವರ್ಷದಿಂದ ಈ ದೀಪನ ಹಚ್ತಾ ಬಂದಿದ್ದೀನಿ. ನನಗಂತೂ ಏನೂ ತೊಂದರೆ ಆಗಿಲ್ಲ ಆ ದೇವರ ದಯೆಯಿಂದ. ಅದ್ರ ಬದಲಾಗಿ ನನಗೆ ಆ ತಾಯಿ ಒಳ್ಳೆಯದನ್ನೇ ಮಾಡಿದ್ದಾರೆ. ಇನ್ನು ಒಂದು ಮುಖ್ಯವಾದ ಮಾತು ಅದೇನೆಂದರೆ, ಯಾರೂ ಕದಿಯದ ವಸ್ತು ಅಂದರೆ ಅದು ಉಪ್ಪು. ನೀವು ನೋಡಿರ್ಬೋದು, ಇನ್ನು ಯಾವುದೇ ಅಂಗಡಿ ಮುಂಭಾಗದಲ್ಲಿ ಉಪ್ಪಿನ ಮೂಟೆಯನ್ನು ಮುಂದೆನೇ ಇಟ್ಟಿರ್ತಾರೆ. ಉಪ್ಪನ್ನು ಕದಿಯೋದರಿಂದ, ಉಪ್ಪನ್ನು ಒಬ್ರ ಕೈಯಿಂದ ತಗೊಳ್ಳೋದ್ರಿಂದ ಋಣಬಾಧೆ ಹೆಚ್ಚಾಗುತ್ತೆ ಅನ್ನೋ ಕಾರಣಕ್ಕೆ ಉಪ್ಪನ್ನು ಯಾರೂ ಕೂಡ ಕದಿಯೋದಿಲ್ಲ.
ಇಷ್ಟೆಲ್ಲ ಒಳ್ಳೆ ಅಂಶಗಳನ್ನು ಹೊಂದಿರುವಂಥ ಈ ಉಪ್ಪಿನ ದೀಪಾರಾಧನೆಯನ್ನು ಮನೆಯಲ್ಲಿ ಮಾಡ್ಬೋದಾ ಅಥವಾ ಮಾಡಬಾರ್ದಾ? ಕೆಲವರು ಮಾಡ್ಬೋದು ಅಂತಾರೆ, ಇನ್ನು ಕೆಲವರು ಮಾಡಬಾರ್ದು ಅಂತಾರೆ. ಎಲ್ಲ ಕೂಡ ಅವರವರ ನಂಬಿಕೆಗೆ ಬಿಟ್ಟಿದ್ದು. ನಮ್ಮ ಮನಸ್ಸಿನಲ್ಲಿ ಇರುವಂಥ ನಂಬಿಕೆ, ಶ್ರದ್ಧೆ, ಭಕ್ತಿ ತುಂಬಾ ಮುಖ್ಯ. ಅದಕ್ಕೋಸ್ಕರ ನಾವು ಒಂದು ಕಡ್ಡಿಯನ್ನು ಇಟ್ಕೊಂಡು ಅಥವಾ ಒಂದು ಕಲ್ಲನ್ನು ಇಟ್ಕೊಂಡು ಇದು ದೇವರು, ಇದರಿಂದ ಒಳ್ಳೆಯದೇ ಆಗುತ್ತೆ ಅಂತ ಅಂದರೆ ಖಂಡಿತವಾಗ್ಲೂ ಅದು ಹಾಗೇ ಆಗುತ್ತೆ. ಪ್ರತಿಯೊಂದು ವಸ್ತುವಿನಲ್ಲೂ ಕೂಡ ಈ ಥರ ಒಂದು ಎನರ್ಜಿ ಇದ್ದೇ ಇರುತ್ತೆ. ಯಾವುದೇ ಪೂಜೆ ಆಗಿರಲಿ, ವ್ರತ ಆಗಿರಲಿ, ದೀಪಾರಾಧನೆ ಆಗಿರಲಿ, ನನ್ನನ್ನು ಸೇರಿಸಿನೇ ನಾ ಹೇಳ್ತಾ ಇದ್ದೀನಿ, ನಿಮ್ಮ ಮನಸ್ಸಿನಲ್ಲಿ ನೂರಕ್ಕೆ ನೂರರಷ್ಟು ನಂಬಿಕೆ ಇದ್ದರೆ ಮಾತ್ರ ಅದನ್ನು ಆಚರಣೆ ಮಾಡಿ. ಯಾರ್ದೋ ಮಾತನ್ನು ಕೇಳಿ ನೀವು ಆಚರಣೆ ಮಾಡೋದಕ್ಕೆ ಹೋಗಲೇಬೇಡಿ. ಅತಿ ಮುಖ್ಯವಾಗಿ ಈ ಉಪ್ಪಿನ ದೀಪಾರಾಧನೆಯನ್ನು ಮಾಡೋದು ಮನೆಯಲ್ಲಿರುವ ಹಣದ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ದೀಪವನ್ನು ಹಚ್ತೀವಿ. ನಾನು ಕೂಡ ಹೋದ ವರ್ಷದಿಂದ ಶುರು ಮಾಡಿರೋದು. ಸುಮಾರು ಸಲ ಸಂಕಲ್ಪ ಮಾಡಿಕೊಂಡು ನಾನು ಯಾವಾಗಲೂ ಒಂಬತ್ತು ವಾರ ಮಾಡ್ತಾ ಬಂದಿದ್ದೀನಿ, ಈಗಲೂ ಕೂಡ ಮಾಡ್ತಾನೇ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ತುಂಬ ಒಳ್ಳೆಯ ರಿಸಲ್ಟು ನನಗೆ ಸಿಕ್ಕಿದೆ. ಇದನ್ನು ನಾನು ಯಾರಿಗೂ ಕೂಡ ಒತ್ತಾಯ ಮಾಡಿ ಏನೂ ಹೇಳ್ತಾ ಇಲ್ಲ. ಇಷ್ಟಪಟ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳಿರೋದ್ರಿಂದ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಂಬಿಕೆ ಇರುವಂಥವರು ಈ ದೀಪವನ್ನು ಹಚ್ಬೋದು. ಯಾವುದೇ ರೀತಿ ಅನಾನುಕೂಲ ಆಗಲಿ, ತೊಂದರೆನೇ ಆಗಲಿ ಏನೂ ಆಗೋದೇ ಇಲ್ಲ. ಇದು ಒಂದು ನನ್ನ ಅನುಭವದ ಮಾತು ಕೂಡ. ಇದೇ ಆಷಾಢ ಮಾಸದಿಂದ ನೀವು, ಅಂದರೆ ಆಷಾಢ ಶುಕ್ರವಾರದಿಂದ ನೀವು ಕೂಡ ಮಾಡ್ಬೋದು. ಆಷಾಢ ಮಾಸ, ಶ್ರಾವಣ ಮಾಸ, ಕಾರ್ತಿಕ ಮಾಸದಲ್ಲಿ ಈ ದೀಪಾರಾಧನೆ ತುಂಬಾ ಶ್ರೇಷ್ಠವಾದದ್ದು. ನಿಮ್ಮ ಮನೆಯಲ್ಲಿ ಬೆಳ್ಳಿಯ ಬಟ್ಲು ಇದ್ದರೆ ಅಥವಾ ಬೆಳ್ಳಿಯ ಪ್ಲೇಟ್ ಇದ್ದರೆ ಅದನ್ನು ಪೂಜೆಗೆ ಉಪಯೋಗಿಸ್ಕೋಬೋದು. ನಿಮ್ಮ ಮನೆಯಲ್ಲಿ ಏನಾದರೂ ಬೆಳ್ಳಿಯ ಬಟ್ಲು ಇದ್ದರೆ ಅಥವಾ ಬೆಳ್ಳಿಯ ಪ್ಲೇಟ್ ಇದ್ದರೆ ಅದನ್ನು ಪೂಜೆಗೆ ಈ ರೀತಿ ಉಪಯೋಗಿಸ್ಕೋಬೋದು. ಇನ್ನು ಮಣ್ಣಿನ ಪ್ಲೇಟ್ ಕೂಡ ಉಪಯೋಗಿಸ್ಕೋಬೋದು. ಅಂದರೆ ಈ ಥರ ದೀಪಾರಾಧನೆ ಒಂದ್ಸಲಿ ಮಾಡಿ ನೋಡಿ, ತುಂಬಾ ಒಳ್ಳೆಯದಾಗುತ್ತೆ. ಬೆಳ್ಳಿಯ ಬಟ್ಲು ಅಥವಾ ಬೆಳ್ಳಿಯ ಪ್ಲೇಟು ಅದು ಇಲ್ಲ ಅಂದರೆ ನೀವು ಗಾಜಿನ ಬೌಲಾದರೂ ಕೂಡ ಉಪಯೋಗಿಸ್ಕೋಬೋದು. ಪೂಜೆಗೆ ಉಪಯೋಗಿಸೋದಕ್ಕೆ ಒಂದು ಹಿತ್ತಾಳೆ ಅಥವಾ ಪ್ಲೇಟ್ ಆದರೂ ತಗೊಳ್ಳಿ. ಬೆಳ್ಳಿ ಅಥವಾ ಗಾಜಿನ ಬೌಲ್ಗೆ ಆರು ಲವಂಗ, ಆರು ಏಲಕ್ಕಿ ಕಾಯಿ, ಇದನ್ನು ಐದು ಲವಂಗ, ಐದು ಏಲಕ್ಕಿ ಕಾಯನ್ನು ತಗೋಬೋದು. ಇಲ್ಲ ಆ ಸಮಯದಲ್ಲಿ ನಿಮ್ಮ ಹತ್ತಿರ ಎಷ್ಟಿರುತ್ತೋ ಅಷ್ಟನ್ನೇ ತಗೊಳ್ಳಿ. ಇನ್ನು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳಂತಹ ಬಟ್ಲು ಅಡಿಕೆ, ಲಕ್ಷ್ಮೀ ಕವಡೆ, ಅರಿಶಿಣದ ಕೊಂಬು ಮನೆಯಲ್ಲಿ ಇದ್ದೇ ಇರುತ್ತೆ. ಇದನ್ನು ಕೂಡ ಪೂಜೆಗೆ ಇಟ್ಕೋಬೇಕು. ಒಂದು ಗಣಪತಿ ವಿಗ್ರಹ ಮತ್ತು ಲಕ್ಷ್ಮೀ ಫೋಟೋ ಅಥವಾ ವಿಗ್ರಹ ಇದ್ರೂ ಕೂಡ ಅದನ್ನು ಕೂಡ ಇಟ್ಕೋಬೋದು. ಈ ಥರ ಒಂದು ಗಾಜಿನ ಬೌಲ್ ಅಥವಾ ಬೆಳ್ಳಿಯ ಬಟ್ಲು ಏನಾದರೂ ಇದ್ದರೆ ಅಥವಾ ಹಿತ್ತಾಳೆ ಪ್ಲೇಟು ಇದ್ದರೆ ಅದರಲ್ಲೂ ಕೂಡ ನೀವು ಇದನ್ನು ಇಟ್ಕೋಬೋದು. ಒಂದು ಹಿಡಿಯಷ್ಟು ಉಪ್ಪನ್ನು ತುಂಬಿಸ್ಬೇಕು. ಅದ್ರ ಮೇಲೆ ಲವಂಗ ಮತ್ತು ಏಲಕ್ಕಿ ಕಾಯಿಯನ್ನು ಹಾಕಬೇಕು. ಎರಡು ವಿಳೆದೆಲೆ ತಗೊಳ್ಳಿ. ಅದ್ರ ಮೇಲೆ ಎರಡು ಬಟ್ಲು ಅಡಿಕೆ, ಒಂದು ಗುಂಡು ಅಡಿಕೆ, ಐದು ಲಕ್ಷ್ಮೀ ಕವಡೆ, ಒಂದು ಅರಿಶಿಣದ ಕೊಂಬು, ಒಂದು ಚಿಕ್ಕದಾದಂತಹ ಹೊಸಾದು ಮಣ್ಣಿನ ದೀಪ. ಮೊದಲನೇ ವಾರಕ್ಕೆ ಮಣ್ಣಿನ ದೀಪನ ಹೊಸಾದು ತಗೊಂಡು ಬನ್ನಿ. ನೀವು ಮೂರು ವಾರ, ಐದು ವಾರನೋ ಇಲ್ಲ ಎಂಟು ವಾರ, ನೀವು ಎಷ್ಟು ವಾರ ಮಾಡ್ತೀರೋ ಅಷ್ಟು ವಾರ ನೀವು ಇದೇ ದೀಪವನ್ನು ಉಪಯೋಗಿಸ್ಕೋಬೋದು. ದೀಪನ ನೀಟಾಗಿ ಪೂಜೆ ಎಲ್ಲ ಆದಮೇಲೆ ತೊಳೆದಿಟ್ಬಿಟ್ಟು ಅದಾದಮೇಲೆ ಮತ್ತೆ ಮತ್ತೆ ಉಪಯೋಗಿಸ್ಕೋಬೋದು. ಇನ್ನು ದೀಪಕ್ಕೆ ತುಪ್ಪ ಮತ್ತು ಬತ್ತಿ, ಇನ್ನು ದೀಪದ ಅಲಂಕಾರಕ್ಕೆ ಕೆಂಪು ಹೂಗಳು, ಇದಿಷ್ಟು ಕೂಡ ಉಪ್ಪಿನ ದೀಪಾರಾಧನೆಗೆ ಬೇಕಾಗಿರುವ ವಸ್ತುಗಳು. ಇನ್ನು ಇದನ್ನು ಯಾವ ರೀತಿ ಹಚ್ಚಬೇಕು ಅಂತ ಅಂದರೆ, ಶುಕ್ರವಾರ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ ಮೂವತ್ತು ನಿಮಿಷದ ಒಳಗಡೆ ಹಚ್ಚಬೇಕು. ಅಥವಾ ಸಂಜೆ ಹಚ್ತೀರಾ ಅನ್ನೋದಾದರೆ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ ಮೂವತ್ತು ನಿಮಿಷದ ಒಳಗಡೆ ಹಚ್ಚಬೇಕು. ಬೆಳಗ್ಗೆ ಅಥವಾ ಸಂಜೆ ಎರಡು ಸಮಯದಲ್ಲೂ ಕೂಡ ಮಾಡ್ಬೋದು. ಶುಕ್ರವಾರ ಬೆಳಗ್ಗೆ ಈ ರೀತಿ ಒಂದು ಹಿತ್ತಾಳೆ ಅಥವಾ ತಾಮ್ರದ ಪ್ಲೇಟನ್ನು ಚೆನ್ನಾಗಿ ತೊಳೆದು ಸುತ್ತಲೂ ಅರಿಶಿನ ಕುಂಕುಮನ ಹಚ್ಬಿಟ್ಟು ಲಕ್ಷ್ಮೀ ಫೋಟೋ ಅಥವಾ ವಿಗ್ರಹದ ಮುಂದೆ ಆ ಪ್ಲೇಟನ್ನು ಇಡಬೇಕು. ಅದ್ರ ಮೇಲೆ ಉಪ್ಪಿನ ಬಟ್ಲನ್ನು ಇಡಬೇಕು. ಉಪ್ಪನ್ನು ತುಂಬಿಸಿ ಇಟ್ಟಿರ್ತೀವಲ್ಲ, ಆ ಬಟ್ಲನ್ನು ಇಡಬೇಕು. ಅದ್ರ ಮೇಲೆ ಲವಂಗ, ಏಲಕ್ಕಿ ಕಾಯಿನ ಹಾಕಬೇಕು. ಅದ್ರ ಮೇಲೆ ಮಣ್ಣಿನ ದೀಪವನ್ನು ಇಡಬೇಕು. ದೀಪನ ಚೆನ್ನಾಗಿ ತೊಳೆದು ಅದಕ್ಕೂ ಕೂಡ ಅರಿಶಿನ ಕುಂಕುಮನ ಹಚ್ಚಬೇಕು. ಆ ದೀಪವನ್ನು ಇಟ್ಟು ದೀಪಕ್ಕೆ ತುಪ್ಪನ ಹಾಕಿ ಎರಡು ಬತ್ತಿನ ವಸ್ತು ಅದರಲ್ಲಿ ಇಡಬೇಕು. ಇದಾದ್ಮೇಲೆ ಆ ಉಪ್ಪಿನ ಬಟ್ಲು ಮುಂದೆ ಎರಡು ವಿಳೆದೆಲೆ, ಎರಡು ಬಟ್ಲಡಿಕೆ, ಲಕ್ಷ್ಮೀ ಕವಡೆ, ಅರಿಶಿಣದ ಕೊಂಬು, ಗುಂಡು ಅಡಿಕೆ ಇದಿಷ್ಟು ಕೂಡ ಇಡಬೇಕು. ವಿಳೆದೆಲೆ ಮೇಲೇನೆ ಬೇಕಾದ್ರೆ ಪುಟ್ಟ ಗಣಪತಿ ವಿಗ್ರಹನೂ ಕೂಡ ಇಟ್ಕೋಬಹುದು. ಗಣಪತಿ ವಿಗ್ರಹ ಇಲ್ಲ ಅನ್ನೋರು ಕೂಡ ಗುಂಡು ಅಡಿಕೆ ಬರುತ್ತಲ್ಲ, ಅದನ್ನು ಕೂಡ ಇಟ್ಕೊಂಡು ಅದಕ್ಕೇನೆ ಅರಿಶಿನ ಕುಂಕುಮನ ಇಟ್ಟು ಗರಿಕೆ ಇಟ್ಟು ಕುಂಕುಮದಿಂದ ಅಲಂಕಾರನ ಮಾಡಬೇಕು. ಇದಿಷ್ಟು ಸಿದ್ಧತೆಯನ್ನ ಮಾಡಿಕೊಂಡು ಉತ್ತರಕ್ಕೆ ಮುಖ ಮಾಡಬೇಕು. ಅಂದ್ರೆ ದೀಪವನ್ನ ಯಾವಾಗ್ಲೂ ಉತ್ತರಾಭಿಮುಖವಾಗಿ ತಿರುಗಿಸಿ ದೀಪವನ್ನ ಹಚ್ಚಬೇಕು. ನಿಮ್ಮ ಮನೆಯ ಮೇನ್ ಡೋರ್ ಆಗಿರಲಿ ಅಥವಾ ನಿಮ್ಮ ದೇವ್ರ ಮನೆ ಆಗಿರಲಿ, ಯಾವ ಕಡೆಗೆ ಬೇಕಾದರೂ ಇರಲಿ, ಆದರೆ ನೀವು ಹಚ್ಚುವಂಥ ದೀಪ ಗಣಪತಿ ವಿಗ್ರಹ ಅದು ಏನು ಇಟ್ಟಿರ್ತೀರಲ್ಲ, ಆದಷ್ಟು ಕೂಡ ಉತ್ತರಕ್ಕೆ ಮುಖ ಮಾಡಿ ತಿರುಗಿಸಿ ಇಡಬೇಕು. ಆ ದೀಪವನ್ನು ಹಚ್ಚಬೇಕು. ನಿಮ್ಮ ಮನೆ ಆಗಿರಲಿ, ನಿಮ್ಮ ದೇವ್ರ ಮನೆಯೇ ಆಗಿರಲಿ, ಉತ್ತರಕ್ಕೆ ಬಾಗಿಲಿದ್ರೆ ಆ ಬಾಗಿಲ ಕಡೆಗೇನೆ ಮುಖ ಮಾಡಿ ದೀಪವನ್ನು ಇಡಬೇಕು. ದಯವಿಟ್ಟು ಯಾರು ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಡೌಟ್ ಆದರೆ ವಿಡಿಯೋನ ಮತ್ತೊಂದು ಸಲ ಕೇಳಿ ಆಮೇಲೆ ಕಮೆಂಟ್ ಮೂಲಕ ತಿಳಿಸಿ. ದೀಪ ಹಚ್ಚುವಾಗ ದೀಪದ ಮಂತ್ರನ ಹೇಳ್ಕೋಬೇಕು. ಅದಾದಮೇಲೆ ಗಣಪತಿಯನ್ನ ಮತ್ತೆ ಮನೆ ದೇವ್ರನ್ನ ನೆನೆಸ್ಕೊಳ್ಳಿ. ನಿಮ್ಮ ಕಷ್ಟ ಏನಿದೆ ಅದು ನಿವಾರಣೆ ಆಗಲಿ ಅಂತ ಕೇಳಿಕೊಂಡು ಎಷ್ಟು ವಾರ ದೀಪನ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೀರೋ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ಅದಾದ ನಂತರ ಲಕ್ಷ್ಮೀ ನಾರಾಯಣರನ್ನ ನೆನೆಸ್ಕೊಂಡು ದೀಪ ಹಚ್ಚಿದಾದ್ಮೇಲೆ ಮೊದಲು ದೀಪನ ಹಚ್ಚಿ ಆಮೇಲೆ ಮನೆಯಲ್ಲಿರುವ ಎಲ್ಲ ದೀಪಗಳನ್ನು ಹಚ್ಚಬೇಕು. ನೀವು ಯಥಾ ಪ್ರಕಾರದ ಶುಕ್ರವಾರದ ಪೂಜೆ ಏನಿರುತ್ತೆ ಅದನ್ನು ಮಾಡ್ಕೊಳ್ಳಿ. ಲಕ್ಷ್ಮೀ ಅಷ್ಟೋತ್ತರ, ಕನಕಧಾರ ಸ್ತೋತ್ರ, ಓದಲೇಬೇಕು. ನೀವೇನೇ ಪೂಜೆಗಳನ್ನು ಮಾಡಿದ್ರು, ಲಕ್ಷ್ಮಿಗೆ ಸಂಬಂಧಪಟ್ಟಿರುವಂತಹ ವ್ರತಗಳನ್ನು ಮಾಡಿದ್ರು ಕೂಡ ಅದನ್ನು ಮಾಡುವಾಗ ನೀವು ಕನಕಧಾರ ಸ್ತೋತ್ರವನ್ನು ಓದಲೇಬೇಕು. ಇದಂತೂ ತುಂಬ ಒಳ್ಳೆಯದು. ಬೆಳಗ್ಗೆ ಅಥವಾ ಸಂಜೆ ಈ ದೀಪಾರಾಧನೆಯನ್ನು ಮಾಡ್ಬೋದು. ಶುಕ್ರವಾರ ಬೆಳಗ್ಗೆ ಈ ದೀಪ ಹಚ್ಚಿದ್ರು ಮತ್ತೆ ಸಂಜೆ ಈ ದೀಪ ಹಚ್ಚಬೇಕು ಅಂತ ಏನೂ ಇಲ್ಲ. ಮಾರನೇ ದಿನ ಬೆಳಗ್ಗೆನೇ ಇದನ್ನು ನೀವು ವಿಸರ್ಜನೆ ಮಾಡ್ಬೋದು. ಅಥವಾ ಸಂಜೆ ದೀಪ ಹಚ್ಚಿದ್ರು ಅಥವಾ ಬೆಳಗ್ಗೆ ದೀಪ ಹಚ್ಚಿದ್ರು ಕೂಡ ನೀವು ಶನಿವಾರ ಬೆಳಗ್ಗೆನೇ ವಿಸರ್ಜನೆ ಮಾಡಬೇಕು. ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆನ ಉಟ್ಕೊಂಡು ಮೊದಲು ಈ ದೀಪನ ತೆಗೆದಿಟ್ಕೊಳ್ಳಿ. ಅದರಲ್ಲಿರುವಂಥ ದೀಪದ ಬತ್ತಿನ ತೆಗೆದಾಕಿ, ಸುತ್ತ ಇಟ್ಟಿರುವ ಹೂಗಳನ್ನು ತೆಗೆದಾಕಿ, ಎಲೆ ಮೇಲಿಟ್ಟಿರುವ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಅಂದರೆ ಲಕ್ಷ್ಮೀ ಕವಡೆ, ಅರಿಶಿಣದ ಕೊಂಬು, ಗುಂಡು ಅಡಿಕೆ ಇದನ್ನು ನೀವು ಬೀರುನಲ್ಲಿ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಳ್ಳಿ ಅಥವಾ ಒಂದು ಬಟ್ಟೆನಲ್ಲಿ ಸುತ್ತಿ ಇಟ್ಕೊಳ್ಳಿ. ನಿಮ್ಮ ಪರ್ಸ್ನಲ್ಲಿ ಯಾವಾಗಲೂ ದುಡ್ಡು ಇರಬೇಕು ಅಂತ ಅಂದರೆ ಈ ವೀಳ್ಯದೆಲೆ ಮತ್ತು ಬಟ್ಲಡಿಕೆ ಏನು ಇಟ್ಟಿರ್ತೀವಿ ಅದನ್ನು ಮಡಚ್ಬಿಟ್ಟು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಆವಾಗ ಯಾವಾಗಲೂ ನಿಮ್ಮ ಪರ್ಸ್ನಲ್ಲಿ ದುಡ್ಡು ಇರುತ್ತೆ. ಇನ್ನು ಗಣಪತಿ ವಿಗ್ರಹವನ್ನು ಸಪ್ರೇಟ್ ಎತ್ತಿಟ್ಕೊಳ್ಳಿ. ಈ ಬಟ್ಲಲ್ಲೇ ಇರುವಂತಹ ಉಪ್ಪನ್ನು ಒಂದು ಪಾತ್ರೆಗೆ ಹಾಕ್ಬಿಟ್ಟು ನೀರನ್ನು ಹಾಕ್ಕೊಂಡು ಉಪ್ಪನ್ನು ಹಾಕಬೇಕು. ಮತ್ತು ದೀಪದ ಬತ್ತಿ ಹೂನ ತೆಗೆದಿಡಿ. ಉಪ್ಪಿನ ಮೇಲೆ ಇಟ್ಟಿರುವ ಲವಂಗ ಮತ್ತು ಏಲಕ್ಕಿ ಕಾಯಿನ ಅದೇ ದಿನ ನೀವೇನಾದರೂ ಸ್ವೀಟ್ ಅಡುಗೆ ಮಾಡ್ತೀರಾ ಅಂದರೆ ಅದಕ್ಕೆ ಉಪಯೋಗಿಸ್ಕೋಬೋದು. ಇಲ್ಲಾಂದರೆ ಅದನ್ನು ಹಾಗೆ ಎತ್ತಿಟ್ಟು ನೀವು ದೀಪಾರಾಧನೆ ಎಷ್ಟು ವಾರ ಮಾಡ್ತೀರೋ ಅಷ್ಟು ವಾರ ಕೂಡ ಆ ಏಲಕ್ಕಿ ಕಾಯಿ ಮತ್ತು ಲವಂಗವನ್ನು ಸ್ವೀಟ್ ಮಾಡೋದಕ್ಕೆ ಉಪಯೋಗಿಸ್ಕೋಬೋದು. ಆಮೇಲೆ ಆ ದೀಪ ಹಚ್ಚಿರುವಂಥ ಜಾಗವನ್ನು ಬಟ್ಟೆಯಿಂದ ಒರೆಸಿ ಮತ್ತೆ ಗಣಪತಿ ವಿಗ್ರಹ, ಲಕ್ಷ್ಮೀ ವಿಗ್ರಹನ ತೊಳೆದು ಅರಿಶಿನ ಕುಂಕುಮನ ಹಚ್ಚಿ ಹೂ ಇಟ್ಟು ನಿಮ್ಮ ಶನಿವಾರದ ಪೂಜೆನ ಮಾಡ್ಕೊಳ್ಳಿ. ಉಪ್ಪನ್ನು ನೀರಲ್ಲಿ ಕರಗಿದ ಮೇಲೆ ಆ ನೀರನ್ನು ನಿಮ್ಮ ಅಡುಗೆ ಮನೆಯ ಸಿಂಕ್ನಲ್ಲಿ ಚೆಲ್ಬಿಡಬೇಕು. ಮೂರು ವಾರ, ಐದು ವಾರ, ಎಂಟು ವಾರ ಸಂಕಲ್ಪ ಮಾಡಿಕೊಂಡು ಮಾಡಬೇಕು. ನೀವು ಈ ದೀಪ ಹಚ್ಚಿದ ದಿನ ಮಾತ್ರ ನಾನ್ ವೆಜ್ಜನ್ನು ತಿನ್ನಬಾರ್ದು, ಮನೆಯಲ್ಲೂ ಕೂಡ ಮಾಡೋ ಹಾಗಿಲ್ಲ. ಜೊತೆಗೆ ಮದುವೆ ಆಗಿರೋರು ಆದರೆ ಆ ದಿನ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಇದಿಷ್ಟು ಕೂಡ ಆಷಾಢ ಮಾಸದಲ್ಲಿ ಬರುವಂಥ ಶುಕ್ರವಾರದ ದಿನ ಮಾಡುವಂಥ ಉಪ್ಪಿನ ದೀಪಾರಾಧನೆಯ ವಿಧಾನ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.